ಪಾಂತು ಅಸ್ಮಾನ್ ಪುರುಹೂತ ವೈರಿ ಬಲವನ್ ಮಾತಂಗ ಮಾದ್ಯದ್ಘಟ ಕುಂಭ ಉಚ್ಚ ಅದ್ರಿ ವಿಪಾಟನ ಅಧಿಕಪಟು ಪ್ರತ್ಯೇಕ ವಜ್ರಾಯಿತಾಃ ಶ್ರೀಮತ್ಕಂಠೀರವಾಸ್ಯ ಪ್ರತತ ಸುನಖರಾಃ ದಾರಿತ ಆರಾತಿ ದೂರಪ್ರಧ್ವಸ್ತಧ್ವಾಂತ ಶಾಂತ ಪ್ರವಿತತ ಮನಸಾ ಭಾವಿತಾಃ ಭೂರಿಭಾಗೈಃ. ವಾಯುದೇವರ ಸ್ತುತಿ, ತ್ರಿವಿಕ್ರಮ ಪಂಡಿತಾಚಾರ್ಯರ ಕೃತಿ ಹೀಗೆ ಒಂದು ಚಾಲ್ತಿಯಲ್ಲಿ ಬಂದಿದೆ. ಒಂದು ಸಂದರ್ಭದಲ್ಲಿ ಮಧ್ವರು ಕೃಷ್ಣನ ಪೂಜೆ ಮಾಡ್ತಾ ಇರಬೇಕಾದರೆ ದ್ವಾದಶ ಸ್ತೋತ್ರ ನೈವೇದ್ಯ ಸಮರ್ಪಣೆ, ತ್ರಿವಿಕ್ರಮ ಪಂಡಿತರು ಹೊರಗಿನಿಂದ ದ್ವಾದಶ ಸ್ತೋತ್ರ ಹೇಳ್ತಾ ಇದ್ದಾರೆ. ಮುಗಿಯಿತು, ದ್ವಾದಶ ಸ್ತೋತ್ರ ಮುಗಿಯಿತು. ಆದರೂ ನೈವೇದ್ಯ ವಿಸರ್ಜನೆಯ ಘಂಟಾನಾದ ಆಗ್ತಾ ಇಲ್ಲ. ಸ್ವಲ್ಪ ಹೊತ್ತು ಕಾದರು, ಆದರೂ ಇನ್ನೂ ಆಗ್ತಾ ಇಲ್ಲ. ಕುತೂಹಲದಿಂದ ಬಾಗಿಲಿನ ರಂಧ್ರದಿಂದ ಇಣುಕಿದಾಗ ಕಂಡದ್ದೇ ಅದ್ಭುತವಾಗಿರತಕ್ಕಂಥ ಒಂದು ದೃಶ್ಯ. ಏನದು? ಮಧ್ವರು ಹನುಮ ಭೀಮ ಮಧ್ವ ರೂಪದಿಂದ ಇದೇ ಕೃಷ್ಣನ ರಾಮ ಕೃಷ್ಣ ವೇದವ್ಯಾಸಾತ್ಮಕ ರೂಪಗಳಿಗೆ ಮೂರು ರೂಪದಿಂದ ಮೂರು ರೂಪಗಳಿಗೆ ಪೂಜೆ ಮಾಡ್ತಾ ಇರುವುದನ್ನು ಕಂಡರು. ಕಂಡ ತಕ್ಷಣ ಅವರ ಬಾಯಿಂದ ಲೀಲಾಜಾಲವಾಗಿ ಬಂದಿರತಕ್ಕಂಥ ಉದ್ಗಾರ ಅಬ್ಬಾ ಅಂತ ಅಲ್ಲ, ಅದು ನಮ್ಮ ನಿಮ್ಮ ಬಾಯಿಯಲ್ಲಿ ಬರತಕ್ಕಂಥದ್ದು. ಅವರ ಬಾಯಿಯಲ್ಲಿ ಬಂದಿರತಕ್ಕಂಥ ಉದ್ಗಾರವೇ ಅದು ಸ್ತುತಿ. ಯಾರ ಸ್ತುತಿ? ವಾಯುದೇವರ ಸ್ತುತಿ. ವಾಯುದೇವರ ಬಗ್ಗೆ ನಾವು ನೀವು ಅಬ್ಬಾ ಅಂತ ಹೇಳಿದರೆ ಅವರು ವಾಯುದೇವರ ಬಗ್ಗೆ ಸ್ತುತಿಯನ್ನೇ ಮಾಡಲಿಕ್ಕೆ ಆರಂಭ ಮಾಡಿದರು. ವಾಯುದೇವರ ಮೂಲ ರೂಪ ಹಾಗೆ ಅವತಾರ ತ್ರಯಗಳ ರೂಪವನ್ನು ತಾನು ವರ್ಣನೆ ಮಾಡಲಿಕ್ಕೆ ಆರಂಭ ಮಾಡಿದರು. ಸರಿ, ಪೂರ್ತಿ ಸಮಗ್ರ ವರ್ಣನೆ ಆಯಿತು. ಆಮೇಲೆ ಘಂಟಾನಾದನೂ ಆಯಿತು. ಸರಿ, ಪೂಜೆ ಆಯಿತು. ಮಧ್ವರು ಹೊರಗೆ ಬಂದರು, ಸರ್ವಜ್ಞ ಪೀಠದಲ್ಲಿ ಕುಳಿತರು. ಆವಾಗ ತ್ರಿವಿಕ್ರಮ ಪಂಡಿತರು ಅವರಿಗೆ ಬಂದು ತಾನು ಮಾಡಿದ ಕೃತಿಯನ್ನು ಅರ್ಪಣೆ ಮಾಡಿದರು. ಮಧ್ವರದನ್ನು ನೋಡಿದರು, ಚೆನ್ನಾಗಿದೆ ಅಂತಂದರು. ಆದರೂ ಪೂರ್ಣ ಆಗಿಲ್ಲ, ಇದಕ್ಕೆ ಶಿಖರ ಇಟ್ಟಿಲ್ಲ ಅಂತ ಹೇಳಿಕೊಂಡು ತಾನು ಶಿಖರವಾಗಿ ಯಾವುದನ್ನಿಟ್ಟರು ಅಂತಂದರೆ ಇದೇ ಪಾಂತು ಅಸ್ಮಾನ್ ಎನ್ನತಕ್ಕಂತಹ ನರಸಿಂಹದೇವರ ಬಗ್ಗೆ ಎರಡು ಶ್ಲೋಕಗಳನ್ನು ತಾನು ಮಾಡಿ ಅದಕ್ಕೆ ಜೋಡಿಸಿದರು. ಜೋಡಿಸಿ ಆಮೇಲೆ ಅಂದರು, ಇದು ನನ್ನ ಸ್ತುತಿಯಾಯಿತು, ಇದರಲ್ಲಿ ಭಗವಂತನ ಸ್ತೋತ್ರನೂ ಕೂಡ ಬೇಕು, ಅದಕ್ಕೋಸ್ಕರ ಇದಕ್ಕೆ ಸಂಪುಟಾಕಾರವಾಗಿ ಈ ವಾಯುಸ್ತುತಿ ಹೇಳಿದ್ದರ ಫಲ ಬರಬೇಕು ಅಂತಾದರೆ, ವಾಯುಸ್ತುತಿಯ ಫಲ ವಕ್ತೃಗಳಲ್ಲಿ ನಿಲ್ಲಬೇಕು ಅಂತಾದರೆ, ಹೇಗೆ ಸಾಲಿಗ್ರಾಮ ನಿಲ್ಲಬೇಕಾದರೆ ಅದಕ್ಕೆ ಅಡಿಯಲ್ಲಿ ಒಂದು ತಟ್ಟೆ, ಮೇಲಿನಿಂದ ಒಂದು ತಟ್ಟೆ ಇದ್ದಾಗ ಸಾಲಿಗ್ರಾಮ ಹೇಗೆ ನಿಲ್ಲುತ್ತೆ, ಅದೇ ರೀತಿಯಲ್ಲಿ ವಾಯುಸ್ತುತಿಯ ಫಲ, ವಾಯುಸ್ತುತಿ ನಮ್ಮಲ್ಲಿ ನಿಲ್ಲಬೇಕು ಅಂತಾದರೆ ಮಧ್ವರು ಅಂದರು ಆರಂಭದಲ್ಲಿಯೂ ಕೂಡ ಪಾಂತ್ವಸ್ಮಾನ್ ಅಂತ ಹೇಳಬೇಕು. ಆಮೇಲೆ ಮುಕ್ತಿಮೇತೆ ವ್ರಜಂತಿ ಅಂತ ಆದಮೇಲೂ ಕೂಡ ಪಾಂತ್ವಸ್ಮಾನ್ ಎನ್ನತಕ್ಕಂಥ ಎರಡು ಶ್ಲೋಕಗಳನ್ನು ಹೇಳಿದಾಗ ಮಾತ್ರ, ಹೇಳಿದರೆ ಮಾತ್ರ ಅಂಥವನಿಗೆ ವಾಯುಸ್ತುತಿ ಫಲಿಸುತ್ತೆ ಅಂಥೇಳಿ ಈ ರೀತಿಯಲ್ಲಿ ಏನು ಮಧ್ವರು ಹೇಳಿದ್ದಾರೆ. ಆ ಕ್ರಮ ಇಂದಿಗೂ ಕೂಡ ನಡೀತಾ ಉಂಟು. ಒಬ್ಬ ಗೃಹಸ್ಥ ಮಾಡಿರತಕ್ಕಂಥ ಸ್ತೋತ್ರ ಇದನ್ನು ಸನ್ಯಾಸಿಗಳು ಕೂಡ ತುಂಬ ಆದರದಿಂದ ಇದನ್ನು ಸ್ವೀಕಾರ ಮಾಡ್ತಾರೆ. ಎಲ್ಲಿಯ ತನಕ ಆಯಿತು ಅಂತಂದರೆ, ವಾಯುಸ್ತುತಿಯನ್ನು ಪಠನ ಮಾಡಿಲ್ಲ ಅಂದರೆ ಅವನು ಮಾಧ್ವನೇ ಅಲ್ಲ ಎನ್ನುವ ಹಂತಕ್ಕೆ ತಲುಪಿದೆ. ಇದಕ್ಕೆ ಒಳ್ಳೆಯ ಸ್ವಾಮಿಗಳೆಲ್ಲ ವ್ಯಾಖ್ಯಾನವನ್ನು ಗೃಹಸ್ಥನ ಗ್ರಂಥಕ್ಕೆ ಸನ್ಯಾಸಿಗಳು ವ್ಯಾಖ್ಯಾನ ಮಾಡಿದಂತಹ ಪ್ರಕಾರವೂ ಇದೆ. ಅಷ್ಟು ಮಹತ್ವವುಳ್ಳದ್ದು ಈ ಗ್ರಂಥ. ಈ ಗ್ರಂಥದಲ್ಲಿ ಏನು ಮಾಡ್ತಾರೆ, ಮೊದಲು ಆಚಾರ್ಯರು ಏನು ನರಸಿಂಹದೇವರನ್ನು ಸ್ತೋತ್ರ ಮಾಡ್ತಾರೆ. ಕೆಲಸ ಮಾಡುವುದು ಯಾವುದು ಅಂತಂದರೆ, ನಾವು ಸಾಮಾನ್ಯ ಲೌಕಿಕವಾಗಿ ನೋಡುವಂತಾದರೆ ನರಸಿಂಹದೇವರ ಉಗುರು ಕೆಲಸ ಮಾಡಿದ್ದು. ಯಾರನ್ನು? ಹಿರಣ್ಯಕಶಿಪುವನ್ನು ಬಗದದ್ದು ನರಸಿಂಹದೇವರ ಉಗುರು. ಆದ್ದರಿಂದ ಆ ಉಗುರನ್ನು ತಾನೀಗ ಸ್ತೋತ್ರ ಮಾಡ್ತಾ ಇದ್ದಾರೆ, ಉಗುರನ್ನು ಹೊಗಳ್ತಾ ಇದ್ದಾರೆ. ಸುನಕರಾಹ ಅಸ್ಮಾನ್ ಪಾಂತು, ಪಾಂತು ಅಂದರೆ ರಕ್ಷಣೆ ಮಾಡಲಿ ಅಂತರ್ಥ, ಅಸ್ಮಾನ್ ಅಂದರೆ ನಮ್ಮನ್ನು ಅಂತರ್ಥ, ಸುನಖರ ಅಂದರೆ ಒಳ್ಳೆಯ ಉಗುರುಗಳು ಅಂತರ್ಥ. ಸಾಮಾನ್ಯವಾಗಿ ನಮ್ಮಲ್ಲಿ ಉಗುರು ಅದು ಜಡಾತ್ಮಕವಾದ್ದು, ಅದು ನಮಗೆ ಉಗುರು ಅಮಂಗಳ, ಉಗುರು ಮೈಲಿಗೆ, ಉಗುರು ಮುಟ್ಟಿದ ನೀರು, ಪುಷ್ಪ ಇದೆಲ್ಲ ದೇವರ ನೈವೇದ್ಯಕ್ಕೆ ಆಗುವುದಿಲ್ಲ ಅಂತ ನಿಯಮ ಉಂಟು. 14ನೇ ಸರ್ಗದಲ್ಲಿ ನಾರಾಯಣ ಪಂಡಿತಾಚಾರ್ಯರಂತಾರೆ, ಪಾಣಿಜೈಹಿ ಅಪ್ರವಿಷ್ಟಂ ಅಂತ ಹೇಳಿಕೊಂಡು, ಏನು ಪಾಣಿಜ ಅಂದರೆ ಉಗುರು, ಉಗುರಿನಿಂದ ಮುಟ್ಟಲ್ಪಡದೇ ಇದ್ದಂತಹ ನೀರನ್ನು ಅಭಿಷೇಕಕ್ಕೆ ಶಿಷ್ಯರು ತಂದರು ಅಂತ ಇಷ್ಟಲ್ಲಿ ಬರುತ್ತೆ. ಆದ್ದರಿಂದ ನಮ್ಮ ನಿಮ್ಮ ಉಗುರು ಅದೇನೂ ಪ್ರಯೋಜನ ಇಲ್ಲ, ಅದು ಅಮಂಗಳನ್ನು ಕೂಡ. ಅದನ್ನು ಯಾವುದಕ್ಕೆ ಉಪಯೋಗ ಮಾಡ್ತಾರೆ ಅಂತಂದರೆ, ವಾಮಾಚಾರ ಏನಾದರೂ ಮಾಡೋದಿದ್ದರೆ ಯಾರಿಗೆ ವಾಮಾಚಾರ ಮಾಡಬೇಕು ಅವನ ಉಗುರನ್ನು ಅಪೇಕ್ಷಿಸ್ತಾರೆ. ಆದ್ದರಿಂದ ನಮ್ಮ ಉಗುರು ಅಷ್ಟು ಕೆಟ್ಟದ್ದು. ಅದಕ್ಕೆ ದೇವರ ಉಗುರು ಕೂಡ ಅಂಥದ್ದಲ್ಲ ಅಂತ ತಿಳಿಸಲಿಕ್ಕೆ ಸುನಖರ ಅಂಥೇಳಿ ಒಳ್ಳೆಯ ಉಗುರುಗಳು, ದುಷ್ಟರನ್ನು ಬಡೀಲಿಕ್ಕೆ ಇದ್ದಂತಹ ಉಗುರುಗಳು. ಆದ್ದರಿಂದ ಶಿಷ್ಟರನ್ನು ಏನೂ ಮಾಡೋಲ್ಲ. ಶಿಷ್ಟರನ್ನು ಇದು ಯದ್ಯಪಿ ಅದೇ ಉಗುರಿರತಕ್ಕಂಥ ಕೈಯಿಂದ ಪ್ರಹ್ಲಾದನನ್ನು ಎತ್ತಿಕೊಂಡದ್ದು ನರಸಿಂಹ. ಪ್ರಹ್ಲಾದನಿಗೆ ಯಾವುದೇ ರೀತಿಯಾದ ಗಾಯ ಆಗಿಲ್ಲ. ಹಿರಣ್ಯಕಶಿಪುವಿನ ಹೊಟ್ಟೆನೇ ಸೀಳಿ ಹೋಯಿತು ಆ ಉಗುರುಗಳಿಂದ. ಹುಲಿ ತನ್ನ ಯಾವ ಹಲ್ಲುಗಳಿಂದ ತನ್ನ ಮರಿಯನ್ನು ಎತ್ತಿಕೊಂಡು ಹೋಗುತ್ತೋ ಅದೇ ಹಲ್ಲುಗಳಿಂದ ಅದು ಆಕಳಿನ ಕರುವನ್ನು ಕೂಡ ಎತ್ತಿಕೊಂಡು ಹೋಗ್ತದೆ. ಆದರೆ ಒಂದಕ್ಕೆ ನೋವಾಗುತ್ತೆ, ಮತ್ತೊಂದಕ್ಕೆ ನೋವಾಗುವುದಿಲ್ಲ. ಅದೇ ರೀತಿಯಲ್ಲಿ ಆದ್ದರಿಂದ ಚಂದದ ಸಜ್ಜನರ ರಕ್ಷಣೆಗೋಸ್ಕರ ಇರತಕ್ಕಂತಹ ಉಗುರಾದ್ದರಿಂದ ಇದು ಸುನಖರಾಹ, ಒಳ್ಳೆಯ ಉಗುರುಗಳು. ಅಸ್ಮಾನ್ ಪಾಂತು, ನಮ್ಮನ್ನು ರಕ್ಷಣೆ ಮಾಡಲಿ ಅಂತ ಹೇಳ್ತಾರೆ. ಇನ್ನು ಪುನಃ ಎಂತಹ ಉಗುರು,
ದೇವರ ಉಗುರು ಕೂಡ ಅಂತದ್ದಲ್ಲ ಅಂತ ತಿಳಿಸಲಿಕ್ಕೆ ಸುನಖರಾಹ ಅಂತೇಳಿ ಒಳ್ಳೆಯ ಉಗುರುಗಳು, ದುಷ್ಟರನ್ನು ಬಡೀಲಿಕ್ಕೆ ಇದ್ದಂತಹ ಉಗುರುಗಳು. ಆದ್ದರಿಂದ ಶಿಷ್ಟರನ್ನು ಏನೂ ಮಾಡಲ್ಲ. ಶಿಷ್ಟರನ್ನು ಇದು ಯದ್ಯಪಿ ಅದೇ ಉಗುರಿರತಕ್ಕಂಥ ಕೈಯಿಂದ ಪ್ರಹ್ಲಾದನನ್ನು ಎತ್ತಿಕೊಂಡದ್ದು ನರಸಿಂಹ. ಪ್ರಹ್ಲಾದನಿಗೆ ಯಾವುದೇ ರೀತಿಯಾದ ಗಾಯ ಆಗಿಲ್ಲ. ಹಿರಣ್ಯಕಶಿಪುವಿನ ಹೊಟ್ಟೆನೇ ಸೀಳಿ ಹೋಯಿತು ಆ ಉಗುರುಗಳಿಂದ. ಹುಲಿ ತನ್ನ ಯಾವ ಹಲ್ಲುಗಳಿಂದ ತನ್ನ ಮರಿಯನ್ನು ಎತ್ತಿಕೊಂಡು ಹೋಗುತ್ತೋ ಅದೇ ಹಲ್ಲುಗಳಿಂದ ಅದು ಆಕಳಿನ ಕರುವನ್ನು ಕೂಡ ಎತ್ತಿಕೊಂಡು ಹೋಗ್ತದೆ. ಆದರೆ ಒಂದಕ್ಕೆ ನೋವಾಗುತ್ತೆ, ಮತ್ತೊಂದಕ್ಕೆ ನೋವಾಗುವುದಿಲ್ಲ. ಅದೇ ರೀತಿಯಲ್ಲಿ ಆದ್ದರಿಂದ ಚಂದದ ಸಜ್ಜನರ ರಕ್ಷಣೆಗೋಸ್ಕರ ಇರತಕ್ಕಂತಹ ಉಗುರಾದ್ದರಿಂದ ಇದು ಸುನಖರಾಹ, ಒಳ್ಳೆಯ ಉಗುರುಗಳು. ಅಸ್ಮಾನ್ ಪಾಂತು, ನಮ್ಮನ್ನು ರಕ್ಷಣೆ ಮಾಡಲಿ ಅಂತ ಹೇಳ್ತಾರೆ. ಇನ್ನು ಪುನಃ ಎಂತಹ ಉಗುರುಗಳು ಅಂತ ಕೇಳಿದರೆ ಭೂರಿ ಭಾಗೈಹಿ ಮನಸಾ ಭಾವಿತಾಹ. ಭೂರಿ ಭಾಗ ಅಂದರೆ ತುಂಬ ಭಾಗ್ಯ ಉಳ್ಳವರು ಅಂತ ಅರ್ಥ. ಯಾರು? ನಾವೆಲ್ಲ ಸ್ವಲ್ಪ ಸ್ವಲ್ಪ ಭಾಗ್ಯ ಉಳ್ಳವರು. ರಾಕ್ಷಸರು ಭಾಗ್ಯವೇ ಇಲ್ಲ ಅವರಲ್ಲಿ. ಭಗ ಉಳ್ಳವ ಭಾಗ್ಯ ಅಂತ ಅರ್ಥ. ಭಗ ಅಂದರೆ ಭಗವಂತನ ಐಶ್ವರ್ಯಾದಿ ಷಡ್ಗುಣಗಳು, ಅದನ್ನು ಎಣಿಸುವವರೇ ಭಾಗ್ಯರು ಅಂತ ಅರ್ಥ. ದೈತ್ಯರು ಎಂದೂ ಎಣಿಸುವುದಿಲ್ಲ. ಆದ್ದರಿಂದ ದೈತ್ಯರು ಭಾಗ್ಯ ಉಳ್ಳವರಲ್ಲ, ಭಾಗ ಉಳ್ಳವರಲ್ಲ, ಭಗ ಉಳ್ಳವರಲ್ಲ. ನಾವು ನೀವು ಮಾನುಷರು ಒಮ್ಮೊಮ್ಮೆ ಭಗ ಉಳ್ಳವರಾಗ್ತೀವಿ, ಒಮ್ಮೊಮ್ಮೆ ಆಗುವುದಿಲ್ಲ. ಹಾಗಾದರೆ ಭೂರಿ ಭಾಗ ಅಂತಂದ್ಬಿಟ್ರೆ ಯಾವಾಗಲೂ ಭಗ ಉಳ್ಳವರು, ಯಾವಾಗಲೂ ಭಗವತ್ ಸಂಬಂಧಿಯಾದ ಗುಣಗಳ ಚಿಂತನೆ ಉಳ್ಳವರು. ಅದೇ ಯಾವಾಗಲೂ ಎನ್ನುವುದನ್ನು ಭೂರಿ ಎನ್ನತಕ್ಕಂಥ ಶಬ್ದ ತಿಳಿಸಿಕೊಡ್ತದೆ. ಯಾರದು ಹಾಗಾದರೆ? ದೇವತೆಗಳು ಅಂತ ಅರ್ಥ. ಇಂತಹ ದೇವತೆಗಳು ಅಂದರೆ ಇಂತಹ ದೇವತೆಗಳಿಂದ ಭಾವಿತಾಹ, ಅವರು ತುಂಬ ಅದರ ಬಗ್ಗೆ ಒಳ್ಳೆಯ ಭಾವನೆ ಇಟ್ಟುಕೊಂಡಿದ್ದಾರೆ. ಅಂದರೆ ಭಾವಿತಾಹ ಭೂಸತ್ತಾಯಂ, ತಮ್ಮಲ್ಲಿ ಯಾವಾಗಲೂ ಆ ಉಗುರುಗಳ ಅಸ್ತಿತ್ವವನ್ನು ಉಳಿಸಿಕೊಂಡಿದ್ದಾರೆ. ಅಂದರೆ ಉಗುರುಗಳನ್ನು ಯಾವಾಗಲೂ ಚಿಂತನೆ ಮಾಡ್ತಾರೆ. ನಮ್ಮ ನಿಮ್ಮ ತಲೆ ಕೂದಲು, ಉಗುರು ಇದೆಲ್ಲ ಅಪಶಕುನ ತಾನೆ, ಅಮಂಗಳ ತಾನೆ. ಆದರೆ ದೇವತೆಗಳು ಹಾಗಲ್ಲ, ತಮಗೆ ಮಾಂಗಲ್ಯ ಬಂದದ್ದೇ ಭಗವಂತನ ಆ ಉಗುರನ್ನು ತಾವು ಚಿಂತನೆ ಮಾಡಿದ್ದರಿಂದ. ಹೇಗೆ ಉಗುರು
ಹಿರಣ್ಯಕಶಿಪು ಎಂಬ ಕೆಟ್ಟದ್ದನ್ನು ಹೊರ ಹಾಕಿತೋ ಅಂತಹ ಉಗುರನ್ನು ನಮ್ಮಲ್ಲಿಯೂ ಕೂಡ ನಾವು ಚಿಂತನೆ ಮಾಡುವ ಮೂಲಕ ಇಟ್ಟುಕೊಂಡ್ರೆ ನಮ್ಮಲ್ಲಿದ್ದಂತಹ ಕೆಟ್ಟತನವು ಹೊರ ಹೋಗುತ್ತೆ. ಅದಕ್ಕೋಸ್ಕರ ಏನಂತಾರೆ, ಇದು ಭೂರಿ ಭಾಗ್ಯವುಳ್ಳಂತಹ ದೇವತೆಗಳಿಂದ ಭಾವಿತಾಹ ಮನಸ ಧ್ಯಾತಾಹ ಧ್ಯಾನಿಸಲ್ಪಟ್ಟದ್ದು ಉಂಟಲ್ಲ. ಏನು ಭಾವಯಾಮಿ ರಘುರಾಮಂ ಅಂತ ಹೇಳಿಕೊಂಡು ಏನರ್ಥ ಭಾವಯಾಮಿ ಅಂತಂದ್ಬಿಟ್ರೆ ಚೆನ್ನಾಗಿ ಅನುಭವಿಸ್ತೇನೆ ರಾಮಚಂದ್ರನನ್ನು ಅಂತ ಅದರ ಅರ್ಥ ತಾನೆ ಭಾವಯಾಮಿ ಶಬ್ದಕ್ಕೆ. ಅದೇ ರೀತಿಯಲ್ಲಿ ದೇವತೆಗಳು ಆ ಉಗುರನ್ನು ಚೆನ್ನಾಗಿ ಅನುಭವಿಸ್ತಾ ಇದ್ದಾರೆ, ಉಗುರಿನ ಫಲವನ್ನು ಚೆನ್ನಾಗಿ ಅನುಭವಿಸ್ತಾ ಇದ್ದಾರೆ. ಹೇಗೆ? ಉಪನ್ಯಾಸದಲ್ಲಿ ಹೇಳುವ ಮೂಲಕ ಎಲ್ಲ ಅಲ್ಲ, ಮತ್ತೆ ಡಂಗುರ ಸಾರಿಕೊಂಡು ಬಂದಲ್ಲ, ತಮ್ಮ ಮನಸ್ಸಿನಿಂದಲೇ ಅದನ್ನು ಚೆನ್ನಾಗಿ ಅನುಭವಿಸ್ತಾ ಇದ್ದಾರೆ. ಉಗುರಿನ ಅನುಭವ ದೇವತೆಗಳಿಗೆಲ್ಲರಿಗೂ ತಮ್ಮ ತಮ್ಮೊಳಗೇನೆ ಅದು ಬರ್ತಾ ಇದೆ. ಮನಸ ಭಾವಿತಾ ಭೂರಿ ಭಾವೀಹಿ. ಮನಸ ಎಂತಹ ಮನಸ್ಸು ಅಂತ ಕೇಳಿದರೆ ಅದಕ್ಕಂತಾರೆ ದಾರಿತ ಆರಾತಿ. ಸಾಮಾನ್ಯವಾಗಿ ಕಾಮಕ್ರೋಧಾದಿಗಳು ಇರುವುದು ಮನಸ್ಸಿನಲ್ಲಿ. ದೇವತೆಗಳು ಏನು ಮಾಡಿದ್ದಾರೆ ಅಂತಂದರೆ ಕಾಮಕ್ರೋಧಾದಿಗಳನ್ನು ದೂರ ಮಾಡಿಬಿಟ್ಟಿದ್ದಾರೆ. ದಾರಿತ, ದಾರಿತ ಅಂದರೆ ಸೀಳಲ್ಪಟ್ಟದ್ದು ಅಂತ ಅರ್ಥ. ವಿದಾರಣೆ, ಕಾಮಕ್ರೋಧಾದಿಗಳನ್ನು ಸೀಳಿದ್ದಾರೆ. ಸೀಳಿದ್ದಾರೆ ಅಂದರೆ ನಾಶ ಮಾಡಿದ್ದಾರೆ ಅಂತ ಅರ್ಥ. ಹಾಗಾದರೆ ನಾಶ ಮಾಡಲ್ಪಟ್ಟ ಆರಾತಿ, ಆರಾತಿ ಶಬ್ದಕ್ಕೆ ಶತ್ರುಗಳು ಅಂತ ಅರ್ಥ. ಯಾವ ಶತ್ರುಗಳು? ಪ್ರಕೃತ ಕಾಮಕ್ರೋಧಾದಿ ಶತ್ರುಗಳು, ಮಾನಸಿಕ ಶತ್ರುಗಳು ಅಂತ ಅರ್ಥ. ಇಂತಹ ಹಾಗಾದರೆ ನಾಶ ಮಾಡಲ್ಪಟ್ಟ ಮಾನಸಿಕ ಶತ್ರುಗಳು ಕಾಮಕ್ರೋಧಾದಿಗಳು ಉಳ್ಳದ್ದು ಯಾವುದು? ಮನಸ್ಸು. ಏನಾಯ್ತು ಹಾಗಾದರೆ? ಒಂದು ರೀತಿಯಲ್ಲಿ ಮನಸ್ಸು ಶುದ್ಧ ಆಯಿತು. ಯಾವ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಯಾವುದೂ ಕೂಡ ಈ ದೇವತೆಗಳ ಮನಸ್ಸಿನಲ್ಲಿ ಅದನ್ನೆಲ್ಲ ಒದ್ದೋಡಿಸಿಬಿಟ್ಟು ಅದನ್ನು ನಾಶ ಮಾಡಿಕೊಂಡಿದ್ದಾರೆ ದೇವತೆಗಳು. ಅಂತಹ ಮನಸ್ಸು. ಎರಡನೇದ್ದು ದೂರ ಪ್ರಧ್ವಸ್ತ ಧ್ವಾಂತ. ಇನ್ನೊಂದು ಪುನಃ ಎಂತಹ ಮನಸ್ಸು ಅಂತಂದರೆ ಧ್ವಾಂತ ಅಂದರೆ ಕತ್ತಲೆ.
ಸುನಖರಾಃ ದಾರಿತಾರಾತಿ ದೂರಪ್ರಧ್ವಸ್ತಧ್ವಾಂತ ಶಾಂತ ಪ್ರವಿತತ ಮನಸಾ ಭಾವಿತಾಃ ಭೂರಿಭಾಗೈಃ.
ಉಗುರುಗಳು ಪುನಃ ಎಂತಹ ಉಗುರುಗಳು ಅಂತಂದರೆ ಪ್ರತ್ಯೇಕ ವಜ್ರಾಯಿತಾಹ. ಒಟ್ಟಿಗೆ 2 ಕೈ 10 ಬೆರಳು, ಒಂದೊಂದು ಕೈ ಬೆರಳಿನ ಒಂದೊಂದು ಉಗುರು, ಒಟ್ಟಿಗೆ 10 ಉಗುರುಗಳು. ಹಿರಣ್ಯಕಶಿಪುವನ್ನು ಬಗೀಬೇಕಾದರೆ 10 ಉಗುರುಗಳು ಬೇಕಾಗಿಲ್ಲ. ಮತ್ತು ಪ್ರತ್ಯೇಕ ವಜ್ರಾಯುಧ, ಒಂದೊಂದು ಉಗುರು ಕೂಡ ವಜ್ರಾಯುಧದಂತೆ ಕೆಲಸವನ್ನು ಮಾಡುತ್ತದೆ. ಆದರೂ ಅವನ ಮೇಲಿನ ಜಯನ ಮೇಲಿನ ಪ್ರೀತಿಯಿಂದ ತಾನು 10 ಬೆರಳಿನ ಉಗುರನ್ನು ತಾನು ಉಪಯೋಗಿಸಿಕೊಂಡ. ಅಂತೂ ಒಂದೊಂದು ಕೂಡ ವಜ್ರಾಯುಧದಷ್ಟು, ಅದಕ್ಕಿಂತಲೂ ಜಾಸ್ತಿ. ಸದ್ಯ ನಮಗೆ ಎಟಕುವುದಕ್ಕೋಸ್ಕರ ಪ್ರತ್ಯೇಕ ವಜ್ರಾಯುಧ ಅಂತಂದರು. ಯಾವುದನ್ನು ನಾಶ ಮಾಡುವುದರಲ್ಲಿ ಅಂತಂದರೆ, ದೈತ್ಯರಿದ್ದಾರೆ. ದೈತ್ಯರು ಯಾರು ಅಂತಂದರೆ ಮತ್ತೆ ಯಾರು? ಅವರಿಗೆ ಯಾವಾಗಲೂ ಇಂದ್ರನ ಸಿಂಹಾಸನದ ಮೇಲೆ ಕಣ್ಣು. ಆದ್ದರಿಂದ ಇಂದ್ರನ ವೈರಿಗಳು. ಆ ವೈರಿಗಳಾದ ದೈತ್ಯರು ಏನು ಆನೆಯಂತೆ ಇದ್ದಾರೆ, ಬಲಿಷ್ಠರಿದ್ದಾರೆ, ಭಾರೀ ಬಲ ಅವರದ್ದು. ಅದು ಆನೆಯಂತೆ ಅಂತಂದರೆ ಪುನಃ ದೈತ್ಯರಿಗೆ ಮದ, ಇನ್ನು ಆನೆಗಳಿಗೂ ಮದ ಅಂತಂದಾಗ ವಿಪರೀತ ಆಗಿಬಿಡ್ತದೆ. ಎಷ್ಟೇ ಈಗ ಮದಭರಿತ ಆಗಲಿ, ಎಷ್ಟೇ ಮದಭರಿತವಾದರೂ ಕೂಡ ಅಂಥ ಮದಭರಿತವಾದ ಆನೆಗಳನ್ನು ನೋಡಲಿಕ್ಕೆ ಜನ ಹೆದರ್ತಾರೆ. ಆದರೆ ಭಗವಂತನಿಗೆ ಯಾವುದೇ ರೀತಿಯಾದ ಹೆದರಿಕೆ ಇಲ್ಲ. ಹೀಗೆ ಏನು ದೈತ್ಯರದ್ದು ಸಮೂಹ ಎನ್ನತಕ್ಕಂತಹದ್ದು ಆನೆಗಳು, ಆನೆಗಳ ಕುಂಭಸ್ಥಳ ಎನ್ನತಕ್ಕಂತಹದ್ದು ದೊಡ್ಡ ದೊಡ್ಡ ಬೆಟ್ಟಗಳು. ಅಂದರೆ ಭಾರೀ ಭಾರೀ ಆನೆಗಳಾದರೆ ಅವುಗಳ ಕುಂಭಸ್ಥಳ ಕೂಡ ಅಷ್ಟೇ ಎತ್ತರವಾಗಿರುತ್ತೆ. ಅಂತೂ ಬಲಿಷ್ಠವಾದ ಕುಂಭಸ್ಥಳಗಳನ್ನು ನಾಶ ಮಾಡುವುದರಲ್ಲಿ ಒಂದೊಂದು ಕೂಡ ವಜ್ರಾಯುಧದಂತೆ ಇರತಕ್ಕಂತಹ ಈ ಉಗುರುಗಳು ಅಸ್ಮಾನ್ ಪಾಂತು, ನಮ್ಮನ್ನು ರಕ್ಷಣೆ ಮಾಡಲಿ. ಪಾಂತು ರಕ್ಷಣೆ ಮಾಡಲಿ, ಅಸ್ಮಾನ್ ನಮ್ಮನ್ನು. ಪುರುಹೂತ ಇಂದ್ರನಿಗೆ ಪುರುಹೂತ ಅಂತ ಹೆಸರು. ಯಾಕೆ? ಋಷಿಗಳೆಲ್ಲ ಅವನಿಗೆ ಆಹುತಿಯನ್ನು ಕೊಡ್ತಾರೆ. ಪುರುಬಿಹಿ ಋಷಿಭಿಹಿ ಹೂಯತೆ ಇತಿ ಪುರುಹೂತ, ಆಹುತಿ ತಗೊಳ್ಳುವನು ಅವರಿಂದ. ಪುರುಹೂತ ಇಂದ್ರ, ಅವನ ವೈರಿಗಳು ಯಾರು? ದೈತ್ಯರು. ವೈರಿಗಳಾದ ಬಲವತ್ ಬಲಿಷ್ಠವಾದ ಮಾತಂಗ ಆನೆಗಳ ಮಾದ್ಯತ್ ಮದಭರಿತವಾದ ಘಟ ಅಂದರೆ ಸಮೂಹ, ಆ ಸಮೂಹಗಳ ಕುಂಭಸ್ಥಳವೆಂಬ ಉಚ್ಚ ಎತ್ತರವಾದ ಅದ್ರಿ ಬೆಟ್ಟದ ವಿಪಾಟನ ನಾಶ ಮಾಡುವುದರಲ್ಲಿ ಅಧಿಕ ಚೆನ್ನಾಗಿ ಪಟು ಸಮರ್ಥವಾದ ಪ್ರತ್ಯೇಕ ಒಂದೊಂದೂ ಕೂಡ ವಜ್ರಾಯುತಾಹ ವಜ್ರಾಯುಧದಂತೆ ಕೆಲಸ ಮಾಡತಕ್ಕಂತಹ ಉಗುರುಗಳು ಅಸ್ಮಾನ್ ಪಾಂತು ನಮ್ಮನ್ನು ರಕ್ಷಣೆ ಮಾಡಲಿ.
ಇದು 5 ನಿಮಿಷನ.
ಮೂಜರಣೆ.
ಶ್ರೀಮದ್ ಕಂಠೀರವಾಸ್ಯನ್ ಕೋಡೆ ಪಣಕತ
ಅಂದ್.
ಅಲ್ಲೇ ತಿಂದು ನಿಮಿಷ ಪಣಕ.
ಹಾಂ.